The stars still remember the fall to our
ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾವು ಪೇಜ್ ಟೈಟಲ್ ಬಗ್ಗೆ ನೋಡೋಣ, ಓಕೆನಾ? HTML ಇಂದ ಪೇಜ್ ಟೈಟಲ್ ಹೆಂಗೆ ನಾವು ಕ್ರಿಯೇಟ್ ಮಾಡ್ಬೋದು ಅಂತ ನೋಡೋಣ. ಸೊ ಏನಪ್ಪ ಇದು? ಸೊ ನೋಡಿ ಇಲ್ಲಿ HTML title, ಓಕೆನಾ? ಇಲ್ಲ HTML ನೀವು ಇಲ್ಲಿ ಪೇಜ್ ಟೈಟಲ್ ಅಂತಾನು ಇಟ್ಕೊಳ್ಳಿ, ಓಕೆನಾ? ಸೊ ಇದು ನಿಮ್ಗೆ ಗೊತ್ತು, ಇದು ಬೇಸಿಕ್ಲಿ ಬಂದು HTML basic format ಅಲ್ವಾ? ಸೊ ಇದು ಹೆಂಗೆ ನೀವು ಇದನ್ನ ತಗೊಬೋದು ಅಂದ್ರೆ, ಬೇಸಿಕ್ಲಿ ಒಂದು ಫೈಲ್ ಕ್ರಿಯೇಟ್ ಮಾಡಿ ನೀವು HTML :5 ಅಂತ ಕೊಡ್ತೀರಾ, ಕರೆಕ್ಟಾ? ಇಲ್ಲಿ ಸ್ಪೇಸ್ ಕೊಡಬೇಡಿ, ಓಕೆ. HTML :5 ಅಂತ ಕೊಟ್ಟು ಎಂಟ್ರ್ ಕೊಟ್ಟಿದ ತಕ್ಷಣನೇ ನಿಮಗೆ ಈ ಫಾರ್ಮ್ಯಾಟ್ ಬಂದ್ಬಿಡತ್ತೆ, ಕರೆಕ್ಟಾ? ವಿಜುವಲ್ ಸ್ಟುಡಿಯೋದಲ್ಲಿ. ಸೊ HTML :5 ಅಂತ ಕೊಟ್ಟು ಈ ಫಾರ್ಮ್ಯಾಟ್ ಬಂದಾದ್ಮೇಲೆ ನಿಮಗೆ ಇಲ್ಲಿ ಓಪನ್ ಅಂಡ್ ಕ್ಲೋಸ್ ಬ್ರಾಕೆಟ್ಸ್ ಇರುತ್ತೆ. ಇದನ್ನ ನಾವು ಬೇಸಿಕ್ಲಿ ಓಪನ್ ಬ್ರಾಕೆಟ್, ಇದು ಕ್ಲೋಸ್ ಬ್ರಾಕೆಟ್ ಅಂತ ಕರಿತೀವಿ. ಇದು ಮಧ್ಯದಲ್ಲಿ ಬರೋದನ್ನ ಆಟ್ರಿಬ್ಯೂಟ್ ಅಂತ ನಾವು ಕರ್ಕೊಂತೀವಿ, ಓಕೆನಾ? ಏನದು ಅಂತ ನಾನು ನೆಕ್ಸ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ in depth, but as of now ಇವಾಗ ಅರ್ಥ ಮಾಡ್ಕೊಳ್ಳಿ ಇದನ್ನ. ನಾವು ಓಪನ್, ಇದು ಓಪನ್ ಬ್ರಾಕೆಟ್, ಇದು ಕ್ಲೋಸ್ ಬ್ರಾಕೆಟ್, ಓಕೆನಾ? ಇಲ್ಲೂ ನೋಡಿ ಹೆಡ್ ಅಲ್ಲಿ ಓಪನ್ ಇದೆ, ಇಲ್ಲಿ ಕ್ಲೋಸ್ ಇದೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಸೊ ಬೇಸಿಕ್ಲಿ ಹೆಂಗ್ ನಾವು ಡಿಫೈನ್ ಮಾಡ್ತೀವಿ ಅಂದ್ರೆ, ಇವಾಗ left side arrow mark, next for example head, ಓಕೆನಾ? ಇದು ಓಪನ್ ಆಯಿತು, ಕ್ಲೋಸ್ ಮಾಡಬೇಕಲ್ವಾ? ನೀವೇನೇ ಓಪನ್ ಮಾಡಿದ್ರು ಇಲ್ಲಿ ಕ್ಲೋಸ್ ಮಾಡಬೇಕು.
प्यारी समझ गई।
ಸೊ ಸ್ಲ್ಯಾಶ್ ಹಾಕ್ತೀರಾ, ಓಕೆನಾ? ಫಾರ್ವರ್ಡ್ ಸ್ಲ್ಯಾಶ್ ಹಾಕಿ ನೆಕ್ಸ್ಟ್ ಹೆಡ್. ಸೊ ಇದ್ರ ಒಳಗಡೆ ನೀವು ಬರೀತೀರಾ ಅಲ್ವಾ, ಗೊತ್ತಾಯ್ತಾ ಈಗ? ಸೊ ಇದು ಓಪನ್ ಆಗುತ್ತೆ, ಇದು ಓಪನ್ ಆಗುತ್ತೆ, ಇದು ಕ್ಲೋಸ್ ಆಗುತ್ತೆ, ಓಕೆನಾ? ನೀವೇನೇ ಓಪನ್ ಮಾಡಿದ್ರು ಇಲ್ಲಿ ಕ್ಲೋಸ್ ಮಾಡಲೇಬೇಕು, ಓಕೆನಾ? ನೆಕ್ಸ್ಟ್ ಈ ಹೆಡ್ ಒಳಗಡೆ ನೀವು ಬೇಸಿಕ್ಲಿ ಟೈಟಲ್ನ ಬರೀತೀರಾ. ಹೇಗೆ ಬರೀತೀರಾ? ಮತ್ತೆ ಓಪನ್ ಮಾಡಿ ಟೈಟಲ್, ಕರೆಕ್ಟಾ? ನೆಕ್ಸ್ಟ್ ಕ್ಲೋಸ್ ಟೈಟಲ್ ಅಲ್ವಾ, ಕೋಲನ್ ಸಾರಿ ಹ್ಯಾಶ್ ಟೈಟಲ್, ಕರೆಕ್ಟಾ? ಗೊತ್ತಾಯ್ತಾ? ನೆಕ್ಸ್ಟ್ ಈ ಟೈಟಲ್, ಈ ಆಟ್ರಿಬ್ಯೂಟ್ ಮಧ್ಯದಲ್ಲಿ ಏನ್ ಟೆಕ್ಸ್ಟ್ ಬರೀತೀರಾ? ಫಾರ್ ಎಕ್ಸಾಂಪಲ್ my website, ಕರೆಕ್ಟಾ? ಇದು ನಿಮ್ಗೆ ರಿಫ್ಲೆಕ್ಟ್ ಆಗುತ್ತೆ ಟೈಟಲ್ ಆಗಿ, ಗೊತ್ತಾಯ್ತಾ? ಅರ್ಥ ಆಯ್ತಾ ಎಲ್ಲರಿಗೂ?
ಹೌದಲ್ವಾ? ನನಗೆ ಈ ಲಾಜಿಕ್ಕೇ ಗೊತ್ತಿರ್ಲಿಲ್ಲ. ಪೆಂಗ್ ನನ್ ಮಗ.
ಸೊ ಬೇಸಿಕ್ಲಿ ನಿಮ್ಗೆ ಈ ಫಾರ್ಮ್ಯಾಟ್ ಆಲ್ರೆಡಿ ನಿಮ್ಗೆ ಇರುತ್ತೆ ಅಲ್ವಾ? ಈ ಫಾರ್ಮ್ಯಾಟ್ ಆಲ್ರೆಡಿ ನಿಮ್ಗೆ ಗೊತ್ತು ಹೆಂಗ್ ತಗೊಳೋದು ಅಂತ. ಈ ಟೈಟಲ್ ಅಂತೂ ಆಲ್ರೆಡಿ ಇರುತ್ತೆ. ಇಲ್ಲಿಗೆ ಹೋಗಿ ನಿಮ್ಮ ಟೈಟಲ್ ನಿಮ್ಗೆ ಏನು ಇಷ್ಟ ಬರುತ್ತೋ ಆ ಟೈಟಲ್ನ ಕೊಡಿ. ಸೊ ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ಮತ್ತೆ ತೋರಿಸ್ಕೊಡ್ತೇನೆ. HTML :5 ಅಂತ ಹೊತ್ತಾದ್ಮೇಲೆ ಸೊ ಬೈ ಡಿಫಾಲ್ಟ್ ಹಾಗೆ ನಿಮಗೆ ಡಾಕ್ಯುಮೆಂಟ್ ಅಂತ ಇರುತ್ತೆ. ಸೊ ಇದನ್ನ ತೆಗೆದು for example my first website ಅಂತಾನೂ ಆದ್ರೂ ಇಟ್ಕೊಬೋದು ನೀವು. ಇದನ್ನ ಸೇವ್ ಮಾಡಿ, Ctrl S ಒತ್ತಿ ಸೇವ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಹೋಗಿ ಲೈವ್ ಸರ್ವರ್ ಅಲ್ಲಿ ನೋಡಿ.
ಗೊತ್ತಾಗ್ತಿದ್ಯಾ ಇಲ್ಲಿ ನಿಮಗೆ? ಇಲ್ಲಿ ನೋಡಿ, ನಿಮ್ಮ ಟೈಟಲ್ ಚೇಂಜ್ ಆಗಿದೆ. ಇಲ್ಲ ನನಗಿನ್ನ ಅರ್ಥ ಆಗ್ತಿಲ್ಲಪ್ಪ, ಇಲ್ಲಿ ರೈಟ್ ಕ್ಲಿಕ್ ಒತ್ತಿ, ರೈಟ್ ಕ್ಲಿಕ್ ಒತ್ತಿ ಇನ್ಸ್ಪೆಕ್ಟ್ ಹೋಗಿ. ಇನ್ಸ್ಪೆಕ್ಟ್ ಹೋದ್ಮೇಲೆ ಇಲ್ಲಿ ಕಾಣಿಸ್ತಿದ್ಯಾ ನಿಮಗೆ? ನೀವು ಬರ್ದಿರೋ ಕೋಡು ನಿಮ್ಗೆ ಇಲ್ಲೇ ಗೊತ್ತಾಗ್ಬಿಡುತ್ತೆ. ನೀವು ಬರ್ದಿರೋ ಕೋಡು, ಇದು ಸ್ಕ್ರಿಪ್ಟ್ ಬೇಡ, ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ. ಸೊ ಇಲ್ಲಿ ಹೆಡ್ ಅಲ್ವಾ, ಹೆಡ್ ಒಳಗಡೆ ಇಲ್ಲಿ ಕಾಣಿಸ್ತಿದ್ಯಾ ನಿಮಗೆ ಟೈಟಲ್ my first website ಕಾಣಿಸ್ತಿದ್ಯಾ? ಇದೇ ನಾವು ಇಷ್ಟೊತ್ತು ಮಾಡಿದ್ದು. ಇದು
क्या बोला तूने?
ಬೇಸಿಕ್ಲಿ ನಿಮಗೆ ಇವಾಗ ಫಾರ್ ಎಕ್ಸಾಂಪಲ್ ನೀವೇನೇ ಈಗ ಆಟೋಮೇಷನ್ ಅಂತ ಹೋದ್ರೂ ಏನೇ ಎಲಿಮೆಂಟ್ನ ನೀವು ಇನ್ಸ್ಪೆಕ್ಟ್ ಮಾಡ್ಬೇಕಂದ್ರೂ ನೀವು ಇದನ್ನು ಓಪನ್ ಮಾಡ್ಕೊತೀರಾ, ಕರೆಕ್ಟಾ? ಇನ್ಸ್ಪೆಕ್ಟರ್ನ ಓಪನ್ ಮಾಡ್ಕೊತೀರಾ. ಸೊ ಇದ್ರಲ್ಲಿ ಗೊತ್ತಾಗ್ತಿದೆಯಾ ನಿಮಗೆ ಟೈಟಲ್ ನಾವು my first website ಅಂತ ಕೊಟ್ಟಿದ್ದೀವಿ. ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ ನಾನು my first website ಬಿಟ್ಟು ನಾನು
अबे जल्दी बोल, कल सुबह पनवेल निकलना है।
ಹೆಲೋ ವರ್ಲ್ಡ್ ಅಂತ ಕೊಡ್ತೀನಿ ಫಾರ್ ಎಕ್ಸಾಂಪಲ್, ಓಕೆನಾ? ಹಲೋ ವರ್ಲ್ಡ್ ಅಂತ ಕೊಟ್ಟು ಕಂಟ್ರೋಲ್ ಎಸ್ ಒತ್ತಿ ನೋಡಿ, ಇಲ್ಲಿ ಆಲ್ರೆಡಿ ಚೇಂಜ್ ಆಗಿದೆ. ಇದು ಹೆಂಗೆ ಚೇಂಜ್ ಆಗ್ತಿದೆ ಹೆಂಗೆ ನೋಡ್ಬೋದು ಅಂದರೆ ನಿಮ್ಗೆ ಗೊತ್ತಲ್ಲ, ನಾನು ಮುಂಚೆನೇ ಹೇಳಿದ್ದೀನಿ, ಲೈವ್ ಸರ್ವರ್ ಇನ್ಸ್ಟಾಲ್ ಮಾಡ್ಕೊಬೇಕು. ಸೊ ಗೊತ್ತಾಯ್ತಾ, ಹಲೋ ವರ್ಲ್ಡ್ ಬಂತ, ಚೇಂಜ್ ಆಯ್ತಾ? ಸೊ ಇದು ಬಂದು ಬೇಸಿಕ್ಲಿ ಪೇಜ್ ಟೈಟಲ್ ಹೆಂಗೆ ಕ್ರಿಯೇಟ್ ಮಾಡೋದು ಅಂತ, ಓಕೆನಾ? ಸೊ ಗೊತ್ತಾಯ್ತಲ್ವಾ? ಸೊ ಬೇಸಿಕ್ಲಿ ನಿಮಗೆ ಟೈಟಲ್ ಹೆಂಗೆ ಚೇಂಜ್ ಮಾಡೋದು, ಹೇಗೆ ಟೈಟಲ್ನ ಸೆಟ್ ಮಾಡೋದು ಅಂತ ಗೊತ್ತಾಯ್ತು. ಸೊ ಇನ್ನು ಕೆಲವ್ರಿಗೆ ಸ್ವಲ್ಪ ಡೌಟ್ ಇರುತ್ತೆ, ಈಗ ಟೈಟಲ್ನ ನಾನು ಹೆಡ್ಡಲ್ಲೇ ಕೊಡಬೇಕಾ, ಬಾಡಿಲಿ ಕೊಟ್ಟರೆ ಏನಾಗುತ್ತೆ? ಸೊ ನೋಡೋಣ, ಓಕೆನಾ, ಏನಾಗುತ್ತೆ ಅಂತ. ಫಾರ್ ಎಕ್ಸಾಂಪಲ್ ಇದನ್ನು ಕಾಪಿ ಮಾಡಿಕೊಂಡೆ, ಇಲ್ಲಿ ಪೇಸ್ಟ್ ಮಾಡಿಕೊಂಡೆ, ಹಲೋ ವರ್ಲ್ಡ್ 2 ಅಂತ ಕೊಡ್ತೀನಿ ಫಾರ್ ಚೇಂಜ್, ಓಕೆನಾ? ಕಂಟ್ರೋಲ್ ಸೇವ್. ನೋಡಿ ಇಲ್ಲಿ ಈಗ ಅರ್ಥ ಆಯ್ತಾ? ಸೊ ಬೇಸಿಕ್ಲಿ ನಾವು ಏನೇ ಟೈಟಲ್ ಇದ್ರು ವೆಬ್ಸೈಟ್ದು ಟೈಟಲ್ ಬಂದು ಹೆಡ್ ಒಳಗಡೆನೆ ಕೊಡಬೇಕು. ಏನು ಹೇಳಿ, ಟೈಟಲ್ ಬಂದು ವೆಬ್ಸೈಟ್ದು ಹೆಡ್ ಒಳಗಡೆನೆ ಕೊಡಬೇಕು, ಬಾಡಿಲಿ ಕೊಟ್ಟರೆ ರಿಫ್ಲೆಕ್ಟ್ ಆಗಲ್ಲ. ಅರ್ಥ ಆಯ್ತಾ? ಸೊ ಇವತ್ತಿಂದ ವಿಡಿಯೋ ಅರ್ಥ ಆಗಿದೆ, ಇವತ್ತಿನ ಕಂಟೆಂಟ್ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. So thank you so much ಎಲ್ಲರಿಗೂ ಇಷ್ಟೊಂದು ಸಪೋರ್ಟ್ ಕೊಡೋದಕ್ಕೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಪ್ಲೀಸ್ ವಿಡಿಯೋನ ಶೇರ್ ಮಾಡಿ ಎಲ್ಲರಿಗೂ. ಸೊ I hope ಎಲ್ಲರಿಗೂ ಅರ್ಥ ಆಗ್ತಿದೆ, ಯಾವುದು ಡಿಫಿಕಲ್ಟಿ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. Thank you so much everyone. Please subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
The stars still remember the fall to us.